ಆ ಕೂಸನ್ನ ನನ್ನ ಕೈಯಲ್ಲಿ ಕೊಟ್ಬಿಡು ಲೇ ಶಾಂತ.
ಇಲ್ಲ, ನಾ ಸತ್ರು ನನ್ನ ಕೂಸಿ ನಿನ್ನ ಕೈ ಕೊಡಂಗಿಲ್ಲ. ನನ್ ಬೆನ್ನ ಹತ್ಬೇಡ, ನನ್ ಬೆನ್ನ ಹತ್ಬೇಡ.
ಏ ಲೇ ಲೇ ನಿನ್ನ ಅವನ ಲೇ ಶಾಂತ.
ಅಯ್ಯೋ ದೇವ್ರಿ, ನಾ ಏನ್ ಮಾಡ್ಲಿ? ನನ್ನ ಕೂಸಿನ ಹ್ಯಾಂಗ್ ಕಾಪಾಡ್ಕೊಳ್ಳಿದೀವ್ರಿ? ಅಯ್ಯೋ, ಆ ರಾಕ್ಷಸ ಈ ಕಡೆ ಬರಾಕತ್ತಾನ, ನಾ ಏನ್ ಮಾಡ್ಲಿ?
ಎಲ್ಲ ನೀಚ ಹೆಣ್ಣೆ, ನನ್ ಕಣ್ ತಪ್ಸೆ ಓಡೋಗ್ತೀಯ? ಏಯ್, ನೀನು ಪಾತಾಳದಾಗ ಅಡಗಿದ್ರು ನಾನ್ ಬಿಡೋ ಮಗ ಅಲ್ಲ. ನಿನ್ನವನ ನಿನ್ನ ಥೂ, ನಾವು ನಿನ್ನ ಮನೆ ಹಾಳಾಗ್ಲಿ. ಇವ ಬಂದಲ್ರಿ ಇಮಾಮ್ ಸಾಬ, ಶಿವ ಪೂಜೆ ಕರಡಿ ಬಿಟ್ಟಂಗ.
ವಿಶ್ಕಂಠ, ಯಾಕಪ್ಪ ಈ ನಮೂನಿ ಬೆವರಾಕತ್ತಿದಿ?
ಹೋರಿ.
ಯಾರು ಕೂಡ ಜಗಳ ಮಾಡಿ ಬಂದೆ ಹೆಂಗು?
ನಾ ಯಾರು ಕೂಡ ಜಗಳ ಆಡ್ಲಿ ಭಯ್ಯ?
ಮತ್ತೆ ಯಾಕೆ ಹೆದರಾಕತ್ತೀಯಪ್ಪ?
ಅದೇನಿಲ್ರಿ, ಮನ್ಯಾಗ ನನಗ ನನ್ನ ಹೆಂಡತಿಗೆ ಒಂದು ಸಣ್ಣ ವಿಷಯಕ್ಕೆ ಜಗಳ ಆತ್ರಿ.
ಹಾ ಹಾ,
ಅಟ್ಟಕ್ಕ ಶಾಂತ ಕೂಸಿ ನೆತ್ತಿಯಿಂದ ನಾ ಬಾವಿಗೆ ಬೀಳ್ತೀನಿ ಅಂತ ಓಡ್ ಹೋದ್ರಿ.
ಏನಂದಿ?
ಹ್ಞೂನ್ರಿ, ಹಿಂಗ ದಾರ್ಯಾಗ ಬರೋ ಮುಂದ ನಿಮ್ ಕಣ್ಣಿಗೆ ಏನಾರ ಕಂಡ್ಲೇನ್ರಪ್ಪ?
ಹಾ ಕಂಡಿದ್ಲಪ್ಪ, ನಾನು ಕೇಳಿದೆ ಯಾಕವ್ವ ಇಷ್ಟೊತ್ನಾಗ ಎಲ್ಲಿಗೆ ಹೊಂಟಿ ಅಂತ. ನನ್ನ ಕೂಡ ಏನೂ ಮಾತಾಡ್ಲಿಲ್ಲ, ಹಂಗ ಹೋದ್ಲು.
ಹಂಗ ಹೋದ್ಲು? ಯಾವ ಕಡೆ ಹೋದ್ರಿ ಭಯ್ಯ?
ಈ ಕಡೆಗೆ ಓಡಿ ಹೋದ್ಲಪ್ಪ, ಭಾಳ ದೂರ ಹೋಗಿರ್ಬೇಕಂತ ಕಾಣುತ್ತ.
ಆ ಭಯ್ಯ, ನನಗೆ ಮಕ್ಕಳಂದ್ರ ಬಹಳ ಪ್ರೀತಿ. ಮತ್ತೆ ಏನಾದ್ರೂ ಅನಾಹುತ ಮಾಡ್ಕೊಂಡಳು, ನಾ ಹೋಗಿ ನೋಡ್ಕೊಂಡ್ ಬರ್ತೇನ್ರಿ.
ಶಾಂತವಾ ತಂಗಿ, ಶಾಂತವಾ ಬಾ ತಾಯಿ.
ಭಯ್ಯ, ನಾನಿಲ್ಲಿರೋದು ನಿಮ್ಗ.
ನೀನಲ್ಲಿ ಗಿಡದ ಮರಿಗೆ ಹೋಗಿದ್ದನ್ನ ನಾನು ದೂರದಿಂದನೇ ನೋಡಿದೆ. ಮಾತಾಡಿಸ್ಬೇಕು ಅನ್ನೋಷ್ಟ್ರಾಗ ನಿನ್ನ ಗಂಡ ವಿಷಕಂಠ ಕೈಯಾಗ ಚೂರಿ ಹಿಡಿದು ಸಿಟ್ಟಿಲ ಈ ಕಡೆಯಿಂದ ಬಂದ. ನನಗೆ ಗೊತ್ತಾತು ಅವ ನಿನ್ನ ಹುಡುಕಾಕತ್ತಾನೆ ಅಂತ. ಹೇಳವ, ಏನದ ನಿಮ್ಮಿಬ್ಬರು ಗಂಡ ಹೆಂಡ್ರ ಜಗಳ? ಅದೇನ ಇದ್ರು ನಾನು ಬಗೆಹರಿಸ್ತೀನಿ, ಹೇಳ್ತಾಯಿ.
ಭಯ್ಯ, ಮೊದ್ಲ ಈ ಕೂಸಿನ ತಗೊಳ್ರಿ, ನೀವು ತಗೊಳ್ರಿ ಭಯ್ಯ, ಹೇಳ್ತೀನಿ.
ಶಾಂತವ ತಾಯಿ ಹೇಳವ, ಈಗೇನಾತು?
ಭಯ್ಯ, ಇವತ್ತಿನಿಂದಿಕ್ಕೆ ನನ್ನ ಮಗಳಲ್ಲ ನಿನ್ನ ಮಗಳಂತ ತಿಳಿದು ಜೋಪಾನ ಮಾಡಿ ಈಕೆ ನನ್ನ ಅಣ್ಣನ ಮಗ ಶಿವಣ್ಣಗೆ ಕೊಟ್ಟು ಮದುವೆ ಮಾಡಬೇಕು. ಈಕೆ ನನ್ನ ತವರು ಮನೆ ಸೊಸೆಯಾಗಿ ಬಾಳ್ಬೇಕೆಂಬುದೇ ನನ್ನ ಆಸೆ. ನನ್ನ ಆಸೆ ನೆರವೇರಿಸ್ಕೊಡ್ತೀಯ ಭಯ್ಯ?
ಶಾಂತವ
ಭಯ್ಯ, ಈ ಬಂಗಾರ ತಗೋ. ಇದು ನನ್ನ ಅವ್ವ ನನಗಂತ ಹೇಳ್ಕೊಟ್ಟಿದ್ದು. ಈ ಬಂಗಾರ ನನ್ನ ಹತ್ರ ಇರೋದು ನೀಚ ನನ್ನ ಗಂಡ ಗೊತ್ತಿಲ್ಲ. ನನಗ ನಿನ್ ಮ್ಯಾಲ ನಂಬಿಕೆ ಐತಿ, ನೀ ತಗೋ ಭಯ್ಯ.
ಶಾಂತವ, ಕೂಸಿನ ಬಂಗಾರನ ನನ್ನ ಕೈಯಾಗ ಕೊಟ್ಟು ನೀನೆಲ್ಲಿಗವ ಹೋಗ್ತೀಯ? ಏನವಾ ಇದು ನಿನ್ನ ಮಾತಿನ ಅರ್ಥ?
ಅದನ್ನೆಲ್ಲ ಬಿಡಿಸಿ ಹೇಳೋದಕ್ಕಾಗೋದಿಲ್ಲ ಭಯ್ಯ. ನನ್ನ ಗಂಡ ನನ್ನ ಕೊಲೆ ಮಾಡಕ್ಕೆ ಬೆನ್ನ ಹತ್ಯಾನ.
ಏನಂದಿ? ವಿಷಕಂಠ ನಿನ್ನ ಕೊಲೆ ಮಾಡಕ್ಕೆ ಬೆನ್ನ ಹತ್ಯಾನ? ಎದರ ಸಲುವಾಗಿ?
ನಾ ಹೆಣ್ಣಾಗಿ ಹುಟ್ಟಿದ್ದಕ್ಕ, ಹೆಣ್ಣು ಹಡ್ದದ್ದಕ್ಕ.
ಅಂದ್ರೆ
ನಮ್ಮವ್ವ ಇವ ಬೆನ್ನಿಗೆ ಬಿದ್ದು ತಮ್ಮ ಅಂತ ಹೇಳಿ ನಮ್ಮಣ್ಣ ಇಷ್ಟು ಬ್ಯಾಡ ಬ್ಯಾಡ ಅಂದ್ರು. ಆ ಶರೈ ಕುಡುಕಕ್ಕೆ ಕೊಟ್ಟು ನನ್ನ ಮದುವೆ ಮಾಡಿ ತಾನು ಸತ್ತು ಹೋದ್ಲು. ನನ್ನ ಗಂಡ ಬರೀ ಕುಡಿತಾನಂತ ತಿಳ್ಕೊಂಡಿದ್ದೆ. ಅವ ಕುಡಿಯೋದಷ್ಟೇ ಅಲ್ಲ, ಕಳ್ಳತನ ಮಾಡ್ತಾನ, ಹೆಣ್ಣು ಮಕ್ಕಳ ತಲೆ ಹಿಡಿತಾನ.
ಅಷ್ಟು ಸಾಲದು ಅಂತ ನಾ ಹೆಣ್ಣು ಹಡ್ದದಕ್ಕ ನೀ ಹೆಣ್ಣು ಯಾಕೆ ಹಡ್ದಿ ಅಂತ ನನ್ನ ಹೊಡೆದು ಬಡದು ನನ್ನೆರಡು ಮಕ್ಕಳನ್ನ ದಂಧ ಕೊರೋರಿಗೆ ಮಾರಾಟ ಮಾಡ್ಯಾನ ಭಯ. ನನ್ನ ಮಕ್ಕಳನ್ನ ಮಾರ್ಕೊಂಡಾನ.
ಶಾಂತವಾ ಶಾಂತವಾ, ಏನ್ ಹೇಳಕತ್ತೀಯವ ನೀನು?
ಅವನ್ ಯಾವನೋ ರತನ್ ಲಾಲತ್ತ ಅವ ಬಂದು ನನ್ನ ಗಂಡಗೆ ರೊಕ್ಕ ಕೊಟ್ಟು ನನ್ನೆರಡು ಮಕ್ಕಳನ್ನ ತಗೊಂಡು ಹೊಂಟಿದ್ದ. ನಾ ಹೋಗಿ ಅಡ್ಡ ಬಿದ್ದು ಜಗಳ ಆಡಿ ಒಂದು ಕೂಸಿನ ಕಸ್ಕೊಂಡು ಬಂದೀನಿ. ನನ್ನ ಇನ್ನೂ ಒಂದು ಕೂಸು ಅವ್ರ ಹಂತೆಕ ಐತಿ ಭಯ್ಯ, ಅವ್ರ ಹಂತೆಕ ಐತಿ.
ಅಲ್ಲ, ಎಂಥ ಕಾಲ ಬಂತಪ್ಪ, ಹಡದ ತಂದಿನೇ ಕುಂತು ಮಕ್ಕಳನ್ನ ಮಾರಾಟ ಮಾಡೋದ? ನನ್ನ ಕಿವಿಲೇ ಕೇಳಕ್ಕಾಗವಲ್ದು. ಹಡದ ಕರಳು ಹೆಂಗ ತಡ್ಕೋಬೇಕು ದೇವರ, ಹೆಂಗ ತಡ್ಕೋಬೇಕು?
ಭಯ್ಯ, ಆ ರತನ್ ಲಾಲನ್ನವ ಇಲ್ಲಿಗೆ ಬಂದ್ರು ಬರ್ಬೋದು, ನೀಲಿಂದ ಹೋಗು.
ಇಲ್ಲವ, ನಾನೀಗ ಹೋಗಂಗಿಲ್ಲ. ನಾನು ಹೋದ್ರ ನಿನ್ನ ಗತಿ ಏನವ?
ಬದುಕಿದ್ರ ಬಂದು ನನ್ನ ಕೂಸಿನ ಮುಖ ನೋಡ್ತೀನಿ. ಒಂದ್ ವೇಳೆ ನಾ ಸತ್ರ ನನ್ನ ಕೂಸಿಗೆ ನೀನ ತಾಯಿ ಆಗು ಭಯ್ಯ, ನೀನ ತಾಯಿ ಆಗು.
ಶಾಂತವ, ಇಲ್ಲವ, ಇಂಥ ಪರಿಸ್ಥಿತಿ ಒಳಗ ನಿನ್ನೊಬ್ಬಾಕಿನ ಬಿಟ್ಟು ನಾನು ಹೋಗಂಗಿಲ್ಲವ, ನಾನು ಹೋಗಂಗಿಲ್ಲ.
ನೀ ಹೋಗ್ದ ಹೋದ್ರ ನಿನಗ ನನ್ನ ನಾಣೆ ಆಗೈತಿ.
ಶಾಂತವ,
ಹೋಗು ಭಯ್ಯ.
ಹೋಗ್ತೀನಿ ತಾಯಿ, ಹೋಗಿ ನಿಮ್ಮ ಅಣ್ಣಗೆ ಭೇಟಿ ಆಗ್ತೀನಿ. ನಿಮ್ಮ ಅಣ್ಣನ ಕರ್ಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವನ್ನ ಒಳಗೆ ಹಾಕಿಸ್ತೀನಿ. ಬರ್ತೀರವ್ವ? ಶಾಂತವ್ವ, ಹುಷಾರ್ ತಾಯಿ, ಹುಷಾರವ್ವ.
ದೇವ್ರಿ, ನನ್ನ ಮಗಳು ದೇವ್ರಂತ ಮನುಷ್ಯನ ಕೈಗೆ ಸಿಕ್ಕಳು. ಇಮಾಮ್ ಭಯ್ಯ ನನ್ನ ಮಗಳನ್ನ ಹೂವಿನಂಗ ಜೋಪಾನ ಮಾಡಿ ನನ್ನ ತವ್ರ ಮನೆಯನ್ನು ಗೂಡಿಗೆ ಮುಟ್ಟು ಸ್ಥಾನ ಅನ್ನೋ ನಂಬಿಕೆ ನನಗೆ ಬಂತು. ಅಯ್ಯೋ ದೇವ್ರಿ, ನನ್ನ ಇನ್ನೂ ಒಂದು ಕೂಸು ಆ ರಾಕ್ಷಸರ ಕೈಗೆ ತಲೆ ದೇವ್ರಿ. ನನ್ನ ಕೂಸಿನ ಹ್ಯಾಂಗೆ ಕಾಪಾಡ್ಕೊಳ್ಳಿ, ನನ್ನ ಕೂಸಿನ ಹ್ಯಾಂಗೆ ಕಾಪಾಡ್ಕೊಳ್ಳಿ.
ಏ ಶಾಂತಾಬಾಯಿ, ಎಷ್ಟು ಹುಡುಕ್ಬೇಕ ನಿನ್ನ? ಕಾರ್ ತಗೊಂಡು ಊರೆಲ್ಲ ಹುಡುಕಾಡಿದ್ರು ನೀ ಸಿಗ್ಲಿಲ್ಲ. ಇಲ್ಲಿ ಬಂದು ಅಡ್ಕೊಂಡು ಕೂತಿಯಾನು? ಎಲ್ಲೇ ಚಳಿ ಅನ್ನೋದು ಕೂಸು.
ಅಯ್ಯ, ನಿಮ್ಮ ಕಾಲಿಗೆ ಬೀಳ್ತೀನ್ರಪ್ಪ, ನನ್ನ ಕೂಸಿನನ್ನು ಕೊಟ್ಬಿಡ್ರಪ್ಪ, ನನ್ನ ಕೂಸಿನನ್ನು ಕೊಟ್ಬಿಡ್ರಿ.
ನಿನ್ನ ಕೂಸಿನ ಸಲುವಾಗಿ ನಿಂಗೆ ಅಳುದು ಕರಿದು ಮಾಡಿದ್ರ ನನ್ನ ರೊಕ್ಕದ ಸಲುವಾಗಿ ನಾ ಯಾರ ಮುಂದೆ ಹೊಯ್ಕೋಬೇಕು? ಒಳ್ಳೆ ಮಾತಿಂದ ಕೇಳಾಕತ್ತೀನಿ, ಎಲ್ಲೇ ಹೇಳಿ ಅನ್ನೋದು ಕೂಸು.
ತಾಯಿಯಿಂದ ಮಕ್ಕಳನ್ನಾಗ್ಲಿಸಕ ನಿಂತಿರುವ ನೀನು ಅದು ಯಾವ ನರಕಕ್ಕೆ ಹೋಗ್ತೀಯೋ ಆ ದೇವರಿಗೆ ಗೊತ್ತು.
ಮುಚ್ಚೆ ಬಾಯ್ನ, ನರಕದಂತಿರುವುದು ನಿಮ್ಮ ಮಣಿ, ಆದ್ರೆ ನಮ್ಮ ಮಣಿ ಹಂಗಲ್ಲಪ್ಪ, ಸ್ವರ್ಗ ಸ್ವರ್ಗ ಇದ್ದಂಗೈತೆ. ನಮ್ಮ ಮನೆಗೆ ಬಂದು ಹೋಗೋರ್ಗೆ ಸ್ವರ್ಗದ ದಾರಿ ತೋರ್ಸೋರ ನಾವು. ನಿನ್ನ ಗಂಡ ಕೇಳಿದಷ್ಟು ನೀನು ದುಡ್ಡು ಕೊಟ್ಟು ನಿನ್ನ ಮಕ್ಕಳನ್ನ ಖರೀದಿ ಮಾಡಿರೋದು ಸ್ವರ್ಗದಲ್ಲಿರುವ ರಂಭೇರನಾಗಿ ಮಾಡಾಕ. ನಿನಗೂ ಎಷ್ಟು ದುಡ್ಡು ಬೇಕು ಕೇಳು, ಬಿಸಾಕ್ತೀನಿ. ಎಲ್ಲೇ ಹೇಳಿ ಇನ್ನೊಂದು ಕೂಸು.
ಬರೇ ಬಾಯಿ ಮಾತಿಲಿಂದ ಹೇಳಿದ್ರೆ ಕೇಳೋ ಹೆಣ್ಣಲ್ರಿ ಈಕೆ.
ಹಾ.
ಏ ಶಾಂತ, ಒಳ್ಳೆ ಮಾತಿಲಿಂದ ಹೇಳಕತ್ತೀನಿ, ಇನ್ನೊಂದು ಕೂಸನ್ನ ಎಲ್ಲಿ ಮುಚ್ಚಿಟ್ಟಿದೆ ಅಂತ ಹೇಳು.
ಹಣದ ಆಸೆಗಾಗಿ ಹೆತ್ತ ಮಕ್ಕಳನ್ನೇ ಮಾರ್ಕೊಳಕ್ ನಿಂತಿರುವ ನೀನು ಒಬ್ಬ ಗಂಡಸ.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿ.
ಮುಚ್ಚಲೆ ಬಾಯಿ ನೀಚ ಹೆಣ್ಣೆ. ಏಯ್, ನೀನು ಹೊಡೆದದ್ದು ಎರಡು ಹೆಣ್ಣು ಕೂಸುಗಳನ್ನ. ನಾಳೆ ಅವ್ರನ್ನ ಓದಿಸಿ ಬೆಳೆಸಿ ಮದುವೆ ಮಾಡಿ ಗಂಡನ ಮನೆ ಕಳಿಸ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಬೇಕಾಗತ್ತ. ಆ ಸಾಲ ತೀರ್ಸಕ ನಾನು ಹಗಲು ರಾತ್ರಿ ಕಷ್ಟ ಪಡ್ಬೇಕಾಗತ್ತ. ಅದ ಗಂಡು ಮಕ್ಕಳನ್ನ ಹಡ್ದಿದ್ದಂದ್ರ ನಮ್ಮನ್ನ ಮನೆಯಾಗ ಕುಂದ್ರಿಸಿ ಸುಖವಾಗಿ ನೋಡ್ಕೊಳ್ತಿದ್ರು. ನೀನು ಹೊಡೆದದ್ದು ಎರಡು ಹೆಣ್ಣು ಕೂಸುಗಳನ್ನ, ಅದಕ್ಕೆ ಅವೆರಡು ಕೂಸುಗಳನ್ನ ಇವರಿಗೆ ಮಾರಾಟ ಮಾಡಕತ್ತೀನಿ.
ಶಬಾಷ್,
ಒಳ್ಳೆ ಮಾತಿನಿಂದ ಹೇಳಕತ್ತೀನಿ, ಇನ್ನೊಂದು ಕೂಸನ್ನ ಎಲ್ಲಿ ಮುಚ್ಚಿಟ್ಟಿದೆ ಅಂತ ಹೇಳಿದ್ರೆ ಚಲೋ ಆತು. ಇಲ್ಲ ಅಂದ್ರೆ ಈ ನನ್ನ ಚೂರಿಗೆ ನಿನ್ನ ರಕ್ತದ ರುಚಿ ತೋರಿಸ್ಬೇಕಾಗುತ್ತಾ? ಹುಷಾರ್.
ಬರಬರಿ.
ಶಾಂತ
ಸಾವಿಗಂಜಿ ನನ್ನ ಕೂಸಿರೋ ಜಾಗನ ಹೇಳೋದಿಲ್ಲ. ನಿನ್ನಂತ ಭಂಡ ಗಂಡನಿಗೆ ಹೆಂಡತಿಯಾಗಿ ಬಾಳೋದಕ್ಕಿಂತ ಮುತ್ತೈದೆಯಾಗಿ ಸತ್ತು ಸ್ವರ್ಗ ಕಾಣ್ತೀನಿ. ಹತ್ರ ಬರಬೇಡ, ಹತ್ರ ಬರಬೇಡ. ಶೀಲಾ, ಮಾಲಾ, ಆ ದೇವ್ರೇ ಕಾಪಾಡ್ಬೇಕು.
ರತನ್ ಬರ್ರಿ.
ಏ ನಾ ಅದೀನಿ, ಹೋಗಿ ನಾನು ಬರ್ತೀನಿ, ಹೋಗ್ತೀನಿ, ಹೋಗ್ರಿ.
ಅಲ್ಲ ನೀವು ಬರ್ರಿ.
ಅಯ್ಯಯ್ಯ, ಇದೇನು ನೋಡಿದ್ ಬಂತ ಯವ್ವ, ಇಲ್ಲೇ ಇದ್ರ ಪೊಲೀಸು ಕಂಪ್ಲೇಂಟು ಅಂತ ನನ್ನ ಮೈ ಮೇಲೆ ಬಂದ್ಬಿಡುತ್ತಾ. ಏ ಡ್ರೈವರ್, ತಿರುಗಿಸೋ ಕಾರ್ನ, ನಡಿ ಮೊದಲಿನಿಂದ ಹೋಗೋಣ.
ರತನ್.
ಅಯ್ಯೋ ಪಾಪಿ, ಕೊನೆಗೂ ನನ್ನ ತಂಗಿಯನ್ನು ಕೊಲೆ ಮಾಡಿಬಿಟ್ಟೇನೋ ಚಾಂಡಾಲ.
ಇಲ್ಲ ಮಾವ, ಶಾಂತನ್ ನಾನು ಕೊಂದೇ ಇಲ್ಲ.
ಕೈಯ ಚೂರಿ ಹಿಡ್ಕೊಂಡು ಕೊಲೆ ಮಾಡಿಲ್ಲ ಅಂದ್ರೆ ನೀನ್ ಹೆಂಗ ನಂಬಬೇಕು? ನಿಂಗ್ ಹೇಳ್ತಿ ಅಂತ ನನ್ನ ಮೊದಲ ಗೊತ್ತಿತ್ತು. ಅದಕ್ಕ ಪೊಲೀಸ್ ಜೀಪ್ನೊಂದಿಗೆ ಬಂದಿನಿ. ನೀನಾಗೆ ಪೊಲೀಸ್ ಜೀಪ್ ಹತ್ತಿಯೋ ಅಥವಾ ನಾನಾ ಕತ್ತಿ ಕೈ ಕೊಡ್ಬೇಕು?
ದಯವಿಟ್ಟು ನನ್ನ ಮಾತು ನಂಬ್ರಿ, ಶಾಂತನ್ ನಾನು ಕೊಂದಿಲ್ಲ.
ಮತ್ತು ಸುಳ್ಳು ಬೊಗಳ್ತೇನೋ ಚಾಂಡಾಲ. ತಂಗಿ ಶಾಂತ, ಶಾಂತ ಎಲ್ಲಿದೆಯವ ಶಾಂತ?
007 ಏನು ಹುಡುಕ್ಯಾಡಕತ್ತಾನಂತ ವಿಚಾರ ಮಾಡಕತ್ತೀರೇನು? ನನ್ನ ಮಗಳ್ರು ಯಪ್ಪ, ಇವತ್ತ ನನ್ನ ಮಗಳದು ಸ್ಕೂಲ್ ಫೀಸ್ ಕಟ್ಟೋದಿತ್ತು. ಕಟ್ಟಿ ಹೊರಗೆ ಬರೋ ಮುಂದೆ ಒಂದು ಹುಡುಗ ಕುಂತಿದ್ದ. ತಮ್ಮ, ನೀನು ಎಷ್ಟನೇ ಕ್ಲಾಸ್ ಓದ್ತಿ ಅಂದೆ. 10ನೇ ಕ್ಲಾಸ್ ರೀ ಅಂದ. ಅದ 10ನೇ ಕ್ಲಾಸ್ನಾಗ ಅಮೃತನ ಹುಡುಗಿ ಐತಿಲ್ಲ, ಅದು ಹೆಂಗೆ ಓದ್ತೈತಿಲ್ಲ ತಮ್ಮ ಅಂದೆ. ಯಾ ಅಮೃತ ರೀ ಅಂದ. ಅದನ ಹಟ್ಟಿ ಹನುಮಂತನ ಮಗಳು ಅಂದೆ. ಹೇ, ಅದ್ರ ದುರ್ಗವನು ಉಂಗ್ಲಿ.
ಆಕಿ ಸಾಲಿ ಒಳಗೆ ಓದಂಗಿಲ್ರಿ, ಸಾಲಿ ಹೊರಗೆ ಓದ್ತಾಳ್ರಿ ಅನ್ಬೇಕ. ಏ ಹಂಗ್ಯಾಕೆ ಮಾತಾಡ್ತೀವೋ ತಮ್ಮ ಅಂದೆ. ಯಜಮಾನ್ರ ನಾ ಸುಳ್ಳು ಹೇಳಂಗಿಲ್ರಿ, ಬೇಕಾದ್ರೆ ಇವತ್ತು ಸಾಯಂಕಾಲ 5 ಗಂಟೆ ಸುಮಾರು ಹನುಮಪ್ಪನ ಗುಡಿ ಹತ್ರ ಬರ್ರಿ, ಗಾಡಿ ಮೇಲೆ ಕುಂದ್ರಸ್ಕೊಂಡು ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬರ್ತೀನಿ ಅಂತೇಳಿ ಇಲ್ಲಿವರೆಗೆ ಕರ್ಕೊಂಬಂದು ಬಿಟ್ಟು ಹೋದವ. ಇದು ನೋಡಿದ್ರೆ ಜಂಗಲ್ಲು. ಈ ಜಂಗಲ್ದಾಗ ಏನು ಓದ್ತಿರ್ಬೇಕು ನನ್ನ ಮಗಳು?
ಪ್ರಿಯತಮೇ,
ಪ್ರಿಯಕರ.
ನನ್ನ ಮಗಳದ ಇದು ಆವಾಜ.
ಅದು ಅಲ್ಲಿ ನೋಡು,
ಎಲ್ ನೋಡ್ಲಿ?
ಎಲ್ಲಿ ನೋಡ್ತಿ?
ಆ ಬೇವಿನ ಮರದ ತುತ್ತ ತುದಿಯಲ್ಲಿ ಒಂದೇ ಒಂದು ಎಲೆಯ ಮೇಲೆ ಎರಡು ಕಾಗೆಗಳು ಕುಳಿತುಕೊಂಡು ಹೇಗೆ ಕೂಹು ಕೂಹು ಎಂದು ಕೂಗುತ್ತಿವೆ.
ಹೌದಲ್ಲ ನನ್ನ ರಾಜ್ಯ.
ಹೆಂಗ್ ಕಾಗಿ ಆರ್ಸಕತ್ತಾನ ನೋಡ್ರಿ. ಬೇವಿನ ಮರದ ತುತ್ತ ತುದಿ ಮೇಲೆ ಒಂದೇ ಎಲೆ ಮೇಲೆ ಎರಡು ಕಾಗಿಗಳು ಕುಂತು ಕೂ ಕೂ ಅಂತವಂತ. ಲೇ ಕಾಗಿ ಕಾಕ ಅಂತವಲೇ, ಕೂ ಕೂ ಅನ್ನೋದು ಕೋಗಿಲೆ ಅದು.
ಪ್ರಿಯತಮೇ,
ಪ್ರಿಯಕರ.
ಅಯ್ಯ ನನ್ನ ಎಮ್ಮೆ ಕರ,
ಅದು ಅಲ್ಲಿ ನೋಡು,
ಮತ್ತೆ ನೋಡ್ಲಿ?
ಎಲ್ಲಾರ ನೋಡು ಹೋಗು.
ಅಲ್ಲಿ ನೀರು ಹರಿಯುತ್ತಿವೆಯಲ್ಲ, ಆ ಕಲ್ಲಿನ ಬುಡದಲ್ಲಿ ಎರಡು ಕಪ್ಪೆಗಳು ಹೇಗೆ ನಗಿನ ಡ್ಯಾನ್ಸ್ ಅನ್ನು ಮಾಡುತ್ತಿವೆ.
ಹೌದು, ತೇರೆ ಸಂಗ ಪ್ಯಾರ್ ಮೇ ನಹಿ ತೋಡನ ಅಂತ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದವಲ್ಲ ರಾಜ್ಯ.
ಹುಚ್ಚರು ಸಂತೆಪ್ಪ ಯಪ್ಪ, ಕಪ್ಪಿ ನಗಿನ ಡ್ಯಾನ್ಸ್ ಮಾಡ್ತಾವನ ಹಾವಲೆ ಅದ. ಇದು ನೋಡಿ ನಮ್ದು. ತೇರಿ ಸಂಗ ಪ್ಯಾರ್ ಮೇ ನಹಿ ತೋಡುನ. ಕೈಗೆ ಸಿಗ ನಿನ್ನ ತೆಗ್ಗ ತೋಡ್ತೀನಿ ನಿಂದು.
ಪ್ರಿಯತಮೇ,
ದೊಡ್ಡ ಕಿರಿಕಿರಿ ಆತು ಹೋಗಾನೆ ಅಂದ.
ಇವ ನೋಡಿ ತೋನಿಸ ಹಂಗೆ ಅಂತ.
ಹಾಗೆಲ್ಲ ಅನ್ಬಾರ್ದು ಚಿನ್ನು.
ಹೌದ ರಣ್ಣು?
ಅಲ್ಲೇ ಒಂದ್ ಸ್ವಲ್ಪ ನಿಂತಲ್ಲೇ ಬಗ್ಗಿ ನೋಡು.
ಯಾರು ನಾನ?
ಇನ್ನೊಂದು ಈಟು ಬಗ್ಗು, ಇನ್ನೊಂದು ಸ್ವಲ್ಪ ಬಗ್ಗು, ಇನ್ನೊಂದು ಈಟು ಅಲ್ಲೇ ಬಗ್ಗಿ ಬಿಡು. ಇನ್ನೊಂದು ಈಟು.
ಎಷ್ಟಂತ ಬಗ್ತಾರ್ಲೆ?
ಅದು ಅಲ್ಲಿ ನೋಡು, ಆ ಮುದಿ ಮಂಗ್ಯ ನಮ್ಮನ್ನೇ ಹೇಗೆ ಬಗ್ಗಿ ಬಗ್ಗಿ ಅಸೂಯೆಯಿಂದ ನೋಡುತ್ತಿದೆ.
ಎಲ್ಲೇ? ಅವ್ನು ನನ್ನ ನೋಡಿ ಮಾತಾಡಕತ್ತಾನ ಏನಿವ? ಇಲ್ಲೇ ಗಿಡ ಹತ್ತಿ ಕುಂದಿರ್ತೇನಿ, ನೀವು ನೋಡ್ರಿ ನಾನು ನೋಡ್ತೇನೆ, ಏನೇನು ಮಾಡ್ತಾರ ನೋಡಿ ಬಿಡೋಣ.
ಏನು ಚಂದ ಹಾರ್ಯಾಡಿ ಕುಣಿಯಾಕತ್ತೀಯ ನನ್ನ ಪಿರ್ಕಿ.
ಬಯಸಿದ ಗಂಡಿನ ಸಂಘ ಸಿಗುತ್ತಂದ್ರ ಸಂತೋಷ ಆಗೋದಿಲ್ಲ.
ಯವ್ವ,
ಯಾಕವ್ವ
ನೀ ಹಂಗ ಮುಟ್ಟಬೇಡವಿ. ನೀ ಮುಟ್ಟಿದೆ ಅಂದ್ರ ಮೊಬೈಲ್ ಚಾರ್ಜಿಂಗ್ ಹಚ್ಚಿದಾಗ ಬ್ಯಾಟ್ರಿ ಹೆಂಗ ವೈಬ್ರೇಷನ್ ಆಗತ್ತಲ್ಲ, ಹಂಗಾಗತ್ತ ನಮಗ.
ಯಾಕ ಮತ್ ಮುಟ್ಟಿದ್ರ?
ಬ್ಯಾಟ್ರಿ ಫುಲ್ ಆಗಿ ಚಲ್ಲತ್ತ.
ಚಲ್ಕೋಬೇಡ, ಲಾಸ್ ಆಗುತ್ತೆ.
ಹೌದೌದು.
ಹೌದು, ನಾ ಈಗ ಹೆಂಗ್ ಕಾಣ್ತೀನಿ?
ಹೆಂಗ ಕಾಣ್ತೀನಂತ ಕೇಳ್ತಿಲ್ಲವೇ? ಅಪ್ಸರೆಯರು ದೇವಲೋಕದ ಕದರ ಅಂತ ಕೇಳಿದ್ದೆ, ಆದ್ರೆ ನನ್ನ ಹಣೆ ಬರಕಿಲ್ಲೇ ಭೂಮಿ ಮೇಲೆ ಸಿಕ್ಕಿಯಲ್ಲ ನನ್ನ ಬಂಗಾರ.
ಹಾ, ಹೇಳ್ಬೇಡ.
ಯಾಕ?
ಅಪ್ಸರ ಇರಂಗ ನಾ ಇದ್ದಿದ್ರೆ ದೇವಲೋಕದವರು ಬಂದು ನನ್ನ ಹೊತ್ಕೊಂಡು ಹೋಗ್ತಿದ್ರು.
ಹೌದೌದೌದು ಹೌದು, ಅವ್ರಿಗೆ ಗೊತ್ತಾಗಿದ್ರು ಅವ್ರು ಹೊತ್ಕೊಂಡು ಹೋಗಿದ್ರು.
ನಿನಗೆಲ್ಲ ಸಿಗ್ತಿದ್ದೆ ನಾನು. ಮತ್ತೆ ಯಾಕೆ ಬಿಟ್ರು?
ನನಗೆ ಹೆದರಿ
ದೇವಲೋಕದ ದೇವರುಗಳು ನಿನಗೆ ಹೆದರ್ತಾರ?
ದೇವ್ರ ಅಷ್ಟ ಯಾಕ, ಮೊನ್ನೆ ಯಮರಾಜ ಸಹಿತಕ ನನ್ನ ಕೈ ಮುಗಿದು ಹೋಗ್ಯಾನವಿ.
ಬಾಬಾ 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 ಬಾಬಾ, ಯಮರಾಜ ಕೈ ಮುಗಿದ್ನ ಯಾಕ?
ನನ್ನ ಎಮ್ಮಿ ಬೆದಿಗೆ ಬಂದಿತ್ತ,
ಹಾ,
ಕಟ್ಟಿಸ್ಬೇಕಂತ ತಗೊಂಡು ಹೊಂಟಿದ್ದೆ. ಅಷ್ಟೊತ್ತಿಗೆ ಯಮರಾಜ ಕ್ವಾಣದ ಮೇಲೆ ಕುತ್ಕೊಂಡು ಒಂದು ಕೈಯಾಗ ಗದಾ, ಒಂದು ಕೈಯಾಗ ಪಾಶ ಹಿಡ್ಕೊಂಡು ಸ್ಟೈಲ್ ಆಗಿ ನನ್ನ ಕಡೆನ ಬರಾಕತ್ತಿದ್ದ. ಅವಾಗ ಆ ಕ್ವಾಣ ನನ್ನ ಎಮ್ಮಿನ ನೋಡಿದ್ದ ತಡ ಅಂದಿದ್ದ, ಕಾಲು ಕೆದರಿದ್ದ ಯಮರಾಜನಲ್ಲೇ ಕೆಳಗೆ ಕೆಡವಿ ನಾನು ಎಮ್ಮಿನ ತಿರ್ಕೊಂಡು ಹೋಗೇ ಬಿಡ್ಬೇಕ.
ಹೋಗಬಿಟ್ನಾ?
ಅವಾಗ ಯಮರಾಜ ಅಲ್ಲೇ ತಳಗ್ ಬಿದ್ದು ಆ ಕ್ವಾಣನ ಕರೆದ ಕರೆದ ಅದೇನು ಅವನ ಕಡೆ ತಿರುಗಿ ನೋಡ್ಲಿಲ್ಲ. ಅವಾಗ ಯಮರಾಜ ನನ್ನ ಹತ್ರ ಬಂದು ಕೈ ಮುಕ್ಕೊಂಡು, ಅಪ್ಪ ತಂದೆ, ದಯವಿಟ್ಟು ನಿನ್ನ ಎಮ್ಮಿ ನೀವು ಹೊಡ್ಕೊಂಡು ಹೋಗು, ನನ್ನ ಕ್ವಾಣ ನಾ ಒಯ್ತೀನಂತ ಗೋಗರೆದು ಬೇಡ್ಕೊಂಡ.
ಅಯ್ಯಯ್ಯೋ
ಅವಾಗ ಅವನ ಪರಿಸ್ಥಿತಿ ನೋಡಕ್ಕಾಲಾರ್ದಕ್ಕೆ ನನ್ನ ಎಮ್ಮಿ ನಾ ತಂದೆ, ಅವನು ಕ್ವಾಣವ ಸೈಲೆಂಟ್ ಆಗಿ ಒಯ್ದ್ಬಿಟ್ಟ.
ಅಯ್ಯಯ್ಯೋ ಅಯ್ಯಯ್ಯೋ, ಕತಿ ಬಾಳ ಚಂದ ಕಟ್ತಿ ನೋಡ್ ನೀನು. ನಾ ಹೆಂಗ್ ಕಾಣ್ತೀನಿ ಹೇಳ ಅಂದ್ರ ಹೇಳ.
ಒಂದ ಮಾತ್ನಾಗ ಹೇಳಿ ಅವಿ, ನೀ ಚಂದ ಕಾಣ್ತಿ ಅಂತಾನೆ ನಿನ್ನ ಇಷ್ಟಪಡಕತ್ತೀನಿ, ನಿನ್ನ ಬಿಟ್ಟು ಬೇರೆ ಹುಡುಗಿಯರು ಯಾರು ನನಗೂ ಚಂದ ಕಾಣೋದಿಲ್ಲ ಅವಿ.
ನೀ ಬಾಳ ಹೊಗಳಬೇಡ, ನಂಗೆ ನಾಚಿಕೆ ಆಕ್ಕತಿ.
ಅಲ್ಲ ಹಾ ಹಾ ಅದಿರ್ಲಿ ಅಮೃತ, ಒಂದ್ ಈಟ್ ಹರಕತೆ ಐತಿ, ಒಂದ್ 5,000 ತಗೊಂಡ್ ಬಾ ಅಂತ ಹೇಳಿದ್ದೆ, ತಂದೆನ?
ತಂದೀನಿ, ಕೊಡಾಕ್ ನೆನ್ಪಾಗಿಲ್ಲ.
ಹೌದು. ಹಾ ಹಾ ಹೌದಾ?
ಯಾರಾದಾರ ನೋಡು.
ಎಲ್ಲ ಕುರ್ಸಾಲ್ಯ ಮತ್ತ ಮೇಲೆ 5,000 ರೂಪಾಯಿ ತರಾಕ್ ಹೇಳ್ಯಾನಂತ ನೋಡ್ರಿ ಇವ. ಈಕಿ ಎಲ್ಲಿಂದ ತಂದು ಕೊಡ್ತಿರ್ಬೇಕನ ಸುಬ್ಬಕ್ಕ?
ಯಾರಿಲ್ಲ ಯಾರಿಲ್ಲ.
10,000.
ಹಾ 10 ತಂದೆ. ಹಾ
10,000 ಅಡಕಲ್ ಗಡಿಗ್ಯಾಗ ನಮ್ಮ ಅಪ್ಪ ಇಟ್ಟಿದ್ದ.
ಹಾ
5,000 ಅಲ್ಲೇ ಇಟ್ಟು 5,000 ತಂದಿನ್ ತಗೋ.
ಹೌದಾ?
ಹೌದಂದೆ, ಹರಿಕೆ ಹೊತ್ತು ಹುಡ್ಸಿದ ಮಗಳು ನೋಡಿ ಈಕಿ.
ಅದಾವಲ್ಲವಿ 5 ಅದಾವ ಸುದ್ದ.
ನಿನಗ ಕಡಿಮೆ ಬಿದ್ರ ಫೋನ್ ಮಾಡು, ಫೋನ್ ಪೇ ಮಾಡ್ತೀನಿ.
ಈಗ ಏ ಅವಿ, ನಡ್ದಾರಿಗೆ ಹಿಂಗ ಬಿಟ್ಟು ಹೋಗೋದ?
ಅರ್ಜೆಂಟ್ ನಮ್ಮ ಅಪ್ಪ ಮನೆಗೆ ಬಾ ಅಂದಾನ. ನಾನು ನಾಳೆ ಇಷ್ಟೊತ್ತಿಗೆ ಇಲ್ಲ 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 ಇಲ್ಲ
ಬ್ಯಾಡ, ಹೋಗ್ಬೇಡ ಬಾಯ್ಲಿ. ಹೇಳೇ ಹುಡುಗಿ ಹೇಳೇ ಬೆಡಗಿ, ನಿನ್ನ ಉಸಿರು ಹೇಳು ಹೆಸರು ನಂದು ತಾನೆ, ನಿನ್ನ ಗಂಡ ನಾನೇ.
ಇಲ್ಲ ಇಲ್ಲ ಆಗೋದಿಲ್ಲ.
ಯಾಕ ಹಂಗೆಲ್ಲ ಮಾಡಬಾರ್ದು,
ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳೋದಿಲ್ಲ, ತಲೆಗೆ ಚಂದ ಅಲ್ಲ.
ಬೇಡ. ಜೀವದ ಬೊಂಬೆ ನಾನಮ್ಮ, ಭೀಮನೆಂಬ ಮಣ್ಣು ಬೊಂಬೆ ಯಾಕಮ್ಮ.
ಬೊಂಬೆ ಬೇಕು ಪೂಜೆಗೆ, ಮಂಚ ಬೇಕು ಮನಸ್ಸಿಗೆ, ಮನಸ್ಸು ಬೇಕು ಹೆಣ್ಣಿಗೆ, ಹೆಣ್ಣು ಬೇಕು ಕಣ್ಣಿಗೆ.
ಬೇಡ ಅವೇ, ನನ್ನ ಮಾತು ಹೋಗ್ಬೇಡ.
ಈಗ ಇಲ್ಲೋಡು. ಹಬ್ಬ ಅಲ್ಲ, ಈ ATM ಅಂತೂ 5,000 ಕೊಟ್ಟು ಹೋತು. ಇನ್ನು ನಾಳೆ ಬರೋ ಆ ATM ಎಷ್ಟು ಕೊಡ್ತೈತೆ ಕಾದು ನೋಡ್ಬೇಕಾಗೈತಿ.
ದಿವಸ ಒಂದು ATM ಹಿಡ್ದಾನ ಬೋಯ್ ಇವ.
ಆ ದೇವರು ನನ್ನ ಹಣೆ ಬರನ ಬಂಗಾರ ಪೆನ್ನಿಲೆ ಬರ್ದಾನಲ್ಲೋ ಯಪ್ಪ.
ಹೌದಲ್ಲ ಯಪ್ಪ, ಆ ದೇವ್ರು ನಿನ್ನ ಹಣೆ ಬರನ ಬಂಗಾರ ಪೆನ್ನಿಲಿ ಬರ್ದಾನ. ಅದ ದೇವ್ರು ನನ್ನ ಹಣೆ ಬರನ ಕತ್ತಿ ಬಾಲದಲ್ಲಿ ಬರ್ದಾನ.
ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗರನು ಯಾರು ನೋಯಿಸಬಾರದು. ಕಾಯಿಸಿದರು ನೋಯಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲೆ. ಅಲ್ಲ, ಈಗರ ಹೋಗಿದ್ದಿ ಮತ್ತು ವಾಪಸ್ ಬಂದೆ, ಯಾಕಡೆ ಬಂದೀವಿ ಈಗ ಹೋದಿ ನಾ ಇಲ್ಲೇ.
ಈಗರ ಹೋಗಿದ್ದಿ ಯಾವಕ್ಕೆ ಯಾವಕ್ಕೆ ನನಗಿಂತ ಮೊದಲು ಬಂದು ಹೋದಕ್ಕೆ?
ತಡದರ ತಡಿಯವಿ, ಬಂದ್ಕೊಳ್ಳಿ ಚಾಲೋ ನಿಮ್ದು.
ಹೇಳ ಬಾಗಳ ಬಾಗಳಲ್ಲ
ಅಯ್ಯೋ ನನ್ನ ಮಾತ್ರ ಕೇಳಿ ಇಲ್ಲಿಗ. ಅಯ್ಯೋ ತಡದರ ತಡಿಯವಿ, ಈಗ ಬಂದು ಹಾದಾಕಿ
ಯಾವಕ್ಕೆ
ಈಗ ಬಂದು ಹಾದಾಕಿ ಅಲ್ಲ, ಈಗ ಬಂದು ಹಾದವ ನಮ್ಮ ದೋಸ್ತ.
ದೋಸ್ತ? ನಮ್ಮ ಅತ್ತೆ ಯಾವಕ್ಕೆ ಬಂದು ಹೋದ್ಲಂತೇಳಿ ಗದ್ಲಕ್ ಬಿದ್ದಿದ್ದೆ ನೋಡು.
ನಿನ್ನ ಬಿಟ್ರೆ ಮತ್ತೆ ಯಾವೇಕೆ ಬರುತ್ತಾಳ ಇಲ್ಲಿ?
ಎಲ್ಲ ನಾಯಿ ಜಾತಿ ನನ್ನ ಮಗನ.
ಅದಿರಲಿ ಸಕ್ರಿ, ನೀನು ಬರುದು ಡೇಟ್ ನಾಳಿತ್ತು, ಇವತ್ತ ಬಂದೆಲ್ಲ ಯಾಕ?
ಓ ಯಾಕ ಇವತ್ತು ಯಾರಿಗಾರ ಡೇಟ್ ಕೊಟ್ಟಿದ್ದೇನ ಮತ್ತ?
ನಿನ್ನ ಬಿಟ್ಟು ಮತ್ತೆ ಯಾರಿಗೆ ಡೇಟ್ ಕೊಡ್ತೀನಿ ನಾನು? ಹಂಗಲ್ಲ, ಆದ್ರೂ ನಿನ್ನ ಡೇಟ್ ನಾಳೆ ಇತ್ತವಿ.
ನೀ ಈ ಕಡೆ ಬರಾಕತ್ತಿದ್ ನೋಡಿದ್ನ್ಯಾ?
ಹಾ
ಅಲ್ಲ, ಇವ ನಾಳೆ ಬರ್ಬೇಕಾದವ ಇವತ್ತ ಯಾಕೆ ಇಲ್ಲಿಗೆ ಬಂದ ಅಂತ ನೋಡ್ಕೊಂಡು ಹೋದ್ರಾತಂತ ಹೇಳಿ ಬಂದೆ. ತಾವೇನು ಮಹಾಸ್ವಾಮಿಗಳು ಇಲ್ಲಿ?
ಅದು ನಮ್ಮ ದೋಸ್ತ ಬಾ ಅಂದಿದ್ದ, ಅದಕ್ಕೆ ಬಂದಿದ್ದೆ.
ದೋಸ್ತಾಗಿದ್ರೆ ಅಲ್ಲೇ ಎಲ್ಲೋ ಮಾತಾಡ್ಬೋದಾಗಿತ್ತು, ಇಲ್ಲಿಗೆ ಯಾಕೆ ಕರ್ನವ?
ಏ, ಇದು ಅಲ್ಲಿ ಇಲ್ಲಿ ಮಾತಾಡುವಂಥ ವಿಷಯ ಅಲ್ಲವೇ, ಗೌಪ್ಯವಾದ ವಿಷಯ.
ಮತ್ತೆ ಅದೆಂಥ ಗೌಪ್ಯವಾದ ವಿಷಯನಪ್ಪ ನನ್ನ ಮುಂದೆ ಹೇಳಲಾರ್ದಂಥದ್ದು.
ಅವನ್ ಹೆಂಡ್ತಿ
ಅವನ್ ಹೆಂಡ್ತಿ
ಯಾವನ್ನ ಇಟ್ಕೊಂಡಾಳಂತ.
ಇಟ್ಕೊಂಡಾಳಂತ.
ಗೌಪ್ಯವಾದ ವಿಷಯ ಅಂತ ನಾ ಅಂತೀನಿ, ಈ ಕಡೆ ಬಿಜಾಪುರ ಸೊಲ್ಲಾಪುರ ಎರಡು ಕಡೆ ಕೇಳಂಗ ಹೇಳ್ತಾಳಲ್ಲ ಮರಾಕಿ. ಅದನ್ನ ನನ್ನ ಮುಂದೆ ಅಳ್ಕೊಂತ ಹೇಳಕತ್ತಿದ್ದವ. ಅದಕ್ಕೆ ನಾನಂದು, ಯಾಕೆ ತಲೆ ಕೆಡಿಸ್ಕೊಂತೀವೋ, ಬಿಟ್ಟು ಬಿಡು, ಆಕಿಗೆ ಡೈವರ್ಸ್ ಕೊಡು, ಬ್ಯಾರೇದ ಮದುವೆ ಮಾಡ್ಕೊಂಡು ಆರಾಮಿರು. ನನ್ನ ನೋಡಿ ಕಲೀರು, ನನ್ನ ಹಾಗೆ ಏಕಪತ್ನಿ ವೃತಸ್ಥನಾಗಿ ಶ್ರೀರಾಮಚಂದ್ರನಂತೆ ನನ್ನಾಗಿ ಬಾಳೆ ಮಾಡ್ರಿ ಅಂತ ನಂದ ಎಕ್ಸಾಂಪಲ್ ಕೊಡಾಕತ್ತಿದ್ದೆ ಅವಂಗ.
ಈಗಿನ ಕಾಲದಾಗ ಬರೀ ಇಂಥವ ಹೆಚ್ಚಾಗ್ಯಾವ.
ಹೌದೌದೌದು,
ಗಂಡ ಹೆಂಡ್ರ ನಡ್ಬರ್ಕ ನಂಬಿಕೆ ವಿಶ್ವಾಸ ಅನ್ನೋದ ಉಳಿದಿಲ್ಲ ನೋಡಪ್ಪ.
ಉಳ್ದಲ್ಲ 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 ಅವೇ.
ಮತ್ತ
ಎಲ್ಲಿ ನೋಡ್ಲಿ?
ನೀ ಯಾರ ಹೆಂಡ್ರಗರ ಗಂಟು ಬಿದ್ದಿ ಮತ್ತ
ಹೇ ಹೇ ಹೇ, ಏನ್ ಮಾತಾಡ್ತೀಯ, ಏನ್ ಮಾತಾಡ್ತಿ?
ಇರೋದು?
ಅಲ್ಲ, ನಿನ್ನಂತ ಚಲಿವಿನ ನನಗೆ ಸಿಕ್ಕಿರ್ಬೇಕಾದ್ರ ಇನ್ನು ಸೆಕೆಂಡ್ ಹ್ಯಾಂಡ್ ನೋಡ್ಲೆ ನಾನು.
ಈ ಕಲಿಯುಗದಾಗ ಗಂಡಸರ್ ನಂಬಾಕ ಬರೋದಿಲ್ಲಪ್ಪ.
ಹೌದೌದೌದು, ಕೆಲವೊಂದು ಗಂಡಸರನ್ನ ಒಟ್ಟ ನಂಬಕ ಬರೋದಿಲ್ಲ. ಕೆಲವೊಂದು ಗಂಡಸರು ಮಾ ಲಪಂಗಿರ್ತಾವ. ಇನ್ ಹೆಂಗಸರು ಹಾ ನಿನ್ನಂಗೆ ಒಳ್ಳೆಯವರು ಚಲೋ ದೇವ್ರ ಇದ್ದಂಗೆ ಇರ್ತಾರ ಅಂದೆ.
ಏನಂದಿ? ಯಾರು ಹೆಂಗಾರ ಇರಲಕ್ಕ, ನಾನು ಮಾತ್ರ ಶ್ರೀರಾಮನಂತಿರುವ ಈ ನನ್ನ ಗಂಡನಿಗೆ ತಕ್ಕ ಹೆಂಡತಿಯಾಗಿ ಬಾಳ್ತೀನಿ.
ಆಹಾ, ಶ್ರೀರಾಮ ಅಲ್ಲಮ್ಮ, ಕುಂಟ್ರಾಮೆ ಅವ.
ನಾನು ಅಷ್ಟವೇ, ನಿನ್ನ ಬಿಟ್ಟು ಬೇರೆ ಹುಡುಗರನ್ನ ಕಣ್ಣೆತ್ತಿ ನೋಡಿಲ್ಲ, ನೋಡೋದು ಇಲ್ಲ ಅಂತ ನಿಮ್ಮ ಅಪ್ಪನ ಮೇಲೆ ಆಣಿ ಮಾಡಿ ಹೇಳ್ತೀನಿ.
ಸತ್ಯಪ್ಪ.
ಅದಿರ್ಲಿ ಸಕ್ರಿ, ಒಂದೀಟ್ ಅರ್ಜೆಂಟ್ ಐತಿ, ಒಂದ್ 5,000 ತಗೊಂಡ್ ಬಾ ಅಂತ ಹೇಳಿದೆ, ತಂದ ಬಿಟ್ಟೆ.
ಆ ಅಡ್ಕಲ್ ಕಡೆಗೆ ನಮ್ಮಪ್ಪ 5,000 ರೂಪಾಯಿ ಇಟ್ಟಿದ್ದ, ಕದ್ದು ತಂದೇನಿ ತಗೋ.
ಅವ ಅಯ್ಯೋ ನನ್ನ ಬಂಗಾರ ಗೊತ್ತಿ. ಯಾಕೆ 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 ಏನಾತವ, ಏನಾತು?
ಇಲ್ಲಿ ಯಾರು ಅದಾರ, ಯಾರೋ ಕೆಮ್ಮಕತ್ತಾರ ಇಲ್ಲಿ.
ಎಲ್ಲಿದೀವಿ ನಾವು? ಬಯಲು ಪ್ರದೇಶದಾಗ ಅದೀವಿಲ್ಲ. ಮತ್ತೆ ಬಯಲು ಪ್ರದೇಶ ಅಂದ್ಮೇಲೆ ಯಾರು ಕೆಮ್ತಿರ್ತಾರೆ?
ಹೌದಯ್ಯಪ್ಪ,
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡ್ ಬಾ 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 ಬಾ. ಯಾಕ
ಯಾ ನಮ್ಮನೆ ಕೆಮ್ಮಕತ್ತಾರ ನೋಡಲೆ.
ಅವೇ ಕೆಮ್ಮರ್ಗೇನ ಕೆಮ್ಮ ಬ್ಯಾಡ್ರಿ, ಹಿಂಗ ಕೆಮ್ರಿ ಹಂಗ ಕೆಮ್ರಿ ಅನ್ನಕ್ ಬರ್ತೈತೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ?
ನಾವಲ್ಲಪ್ಪ, ನಾ ಹೋಗ್ಕನಿ.
ಯಾಕ ಯಾಕ?
ನಮ್ಮ ಅಪ್ಪ ಏನ್ರ ನೋಡಿದ್ರೆ ನನ್ನ ಕಡ್ದ ಹಾಕ್ಬಿಡ್ತಾನ. ಹೋಗ್ತೀನಿ, ಆಗಲ್ಲ, ನಾ ಹೋಗ್ತೀನಿ, ನಾ ಹೋಗ್ತೀನಿ, ನಾ ಹೋಗ್.
ನಿಮ್ಮ ಅಪ್ಪಗೆ ಇಲ್ಲಿ ವಿಷಯ ಯಾರು ಹೇಳ್ತಾರ? ಅವ ಅಲ್ಲಿ, ನಾವಿಲ್ಲಿ. ನನ್ನ ಮಾತರ ಕೇಳು, ಬೇಡ ಸಕ್ರಿ, ಬೇಡ, ನನ್ನ ಮಾತು ಕೇಳು ಸಕ್ರಿ. ಅಬ್ಬಾ, ಏನು ಹಣೆ ಬಾರೋ ಯಪ್ಪ ನಂದಂತೆ ನಾನು. ಅಲ್ಲ, ಈ ATM 5,000, ಈ ATM 5,000, ಹಿಂಗ ಮೂರನೇದು ಒಂದು ಇಂಥದ ಸಿಕ್ಬಿಟ್ರೆ ಬಂಪರ್ ಲಾಟ್ರಿನ ನಮಗ.
ಸುಳ್ಳಿಂಗ ಸುಳ್ಳಿಂಗ ಸುಳ್ಳಿಂಗ. ಮೂರ ಸಾಕಣ? ಏ, ಒಂದು 10 ಹುಡುಕ ಅಂದ್ರೆ ಪೇಮೆಂಟ್ ಚಲೋ ಬೀಳ್ತೈತಿ ನಿನಗೆ. ದಿವ್ಸಕ್ಕೆ 50,000 ರೂಪಾಯಿ ಕಳಿಸ್ತಿ. ನಿನ್ನ ಹಿಡಿದವ್ರು ಯಾರು?
ಹಲೋ, ಯಾರು ನೀವು? ಏನೇನ ಮಾತಾಡಕತ್ತಿರಲ್ಲ ಯಾಕೋ?
ಏನೇನಾರು ಯಾಕೆ ಮಾತಾಡಕ್ ಹೋಗ್ಲಿ, ಇದ್ದದ್ದು ಮಾತಾಡಕತ್ತೀನಿ. ಅಲ್ಲೋ, ಒಬ್ಬ ಬೇಕತ್ರ ಬರೀ 5,000 ರೂಪಾಯಿ ತೊಗೊಂಡ್ರೆ ಯಾವಾಗ ಶ್ರೀಮಂತ ಆಗವ್ನಿ?
ಮತ್ತ
ಬಂಗಾರ, ಬೆಳ್ಳಿ, ವಾಚು, ಚೈನು ಇಂಥ ತೋರ್ಸ್ಕೋಬೇಕೇನಪ್ಪ, ದಿಢೀರ್ನ ಶ್ರೀಮಂತ ಆಗ್ಬಿಡ್ತಿ.
ಹಲೋ, ನಾನು ವೈಯಕ್ತಿಕ ವಿಷಯ ಮಾತಾಡಕ್ ನೀವ್ ಯಾರ್ರೀ?
ನಾ ಯಾರು ಇರುವಲ್ಯಾಕ ಮೊದಲು ರೊಕ್ಕ ಕೊಡು ಇಲ್ಲಿ.
ಯಾಕ?
ಹರಾಮಿ ರೊಕ್ಕ ತಿಂತೀಯ ಮಗನ?
ಹಲೋ ಮಿಸ್ಟರ್, ಇದು ಹರಾಮಿರುವ ಕಲ್ಪ ಬೆವರು ಸುರಿಸಿ ಗಳಿಸಿದ್ದೈತಿ.
ಏ ಚಲೋ ಸುರಿಸ್ತೇಪ್ಪ ಬೆವ್ರನ್ನ. 10 ನಿಮಿಷ ಬೆವರು ಸುರಿಸಿ 10,000 ರೂಪಾಯಿ ಕಳ್ಸೋದು ಒಟ್ಟ ನೋಡಿದ್ದಿಲ್ಲ ಬಿಡು. ಇದೇ ಫಸ್ಟ್ ಟೈಮ್ ನಾನು ನೋಡಕತ್ತಿದ್ದು.
ಯಾಕೆ ನೋಡಿಲ್ರಿ?
ಹಾ,
ಯಾಕೆ ನೋಡಿಲ್ಲ? ಹೋರಿ ಅಂತೆ ಕಾಕಳನ, ಕ್ವಾಣದಂತೆ ಕೆಮ್ಮಿನ ಬಿಟ್ಟು ಬಿಟ್ಟು ಸಾವಿರ ಸಾವಿರ ರೂಪಾಯಿ ತಗೊಂತಾರಲ್ಲ. ಅಲ್ಲ, ದನಕ್ಕ 1,000 ರೂಪಾಯಿ ತಗೊಂತಾರ ಮನುಷ್ಯರಿನ. ನನಗೆ 5,000 ದೊಡ್ಡದೇನ್ರಿ?
ಏ ನಿಮ್ಮವನು ಪಿಂಡ್ರಿಕೆ ಸರಳ ರೊಕ್ಕ ಕೊಡ್ತೀಯ, ಬಾಯಾಗ ಬೂಟ್ ಇಡ್ಲ.
ಏ ಬುಡ್ಡೆ, ಸರಳ ಇಲ್ಲಿನ ಜಾಗ ಖಾಲಿ ಮಾಡು, ಮತ್ತ ನನ್ನ ತಲೆ ಕೆಡಬಾರ್ದ ಕೆಡ್ತು ಎತ್ತೀನಿ ಇಲ್ಲಿ ಎಲ್ಲರ ಕಂಟ್ಯಾಗ ಹೋಗಿತೀನಿ. ಇದನ್ನೆಲ್ಲ ಕೇಳಾಕ ನೀ ಯಾರು?
ನಾ ಯಾರ?
ಹಾ, ಯಾರ?
ಅಮೃತನ ಅಪ್ಪದೇನಿ.
ಸತ್ಯೋ ಯಪ್ಪ, ಯಾರ ಅಮೃತಾರ ಅಪ್ಪಾರೆ?
ಆ
ಹಟ್ಟಿ ಹನುಮಂತಪ್ಪಾರ ಅಂದ್ರ ಯಪ್ಪ, ನೀವಂತೂ ಗೊತ್ತಿರ್ಲಾರ್ದ ಏನೇನೋ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿರಪ್ಪ.
ಬಂಗಾರ ಹಟ್ಟಿ.
ಮೇಲಾಗಿ ಇದು ಎರಡನೇದ್ ನಡೆದಿದ್ದು ಒಂದನೇದಕ್ಕೆ ಅಮೃತನ ಮುಂದೆ ಹೇಳ್ಬೇಡ್ರಿ. ಈ ಹುಡುಗಿ ಹಾಡು ಕಲಿಯಾಕ ಬಂದಿತ್ತು, ದೂರ ನಿಂತು ನೋಡಾಕ ಕಲ್ಸಾಕತ್ತಿದ್ದೆ.
ನಾನು ದೂರ ನಿಂತ ನೋಡಿದಾಳ.
ಆದ್ರೂ ಆಕಿ ಮುಂದೆ ಹೇಳ್ಬೇಡ್ರಿ, ನಾ ಬರಲ್ರಿ.
ಇಲ್ಲಿ ಬಾ, ಇಲ್ಲೇ ರೂಪಾಯಿ ಕೊಟ್ಟು ಹೋಗ್ಬಾ.
ಏನ್ರಿ ಅವ್ನು ನೋಡೇ ಬಿಟ್ಟಾನ, ಹೆಂಗ್ ಬಿಡ್ತಾನ್ರಿ ಇವ? ಈಗ 5 ಅದ ನೋಡ್ರಿ.
ಅದ ಐತಂಬ
ಏ ನೀ ಚಲೋ ಬ್ಯಾರ ಸುರಿಸ್ತಪ್ಪ ಯಪ್ಪ.
ದುಡ್ದು ಗಳಿಸಿದೈತಪ್ಪ ಯಪ್ಪ.
ಯಾರು ದುಡ್ದಾರೋ ಯಾರು ಗಳಿಸ್ಯಾರ ಏನ್ರಿ?
ಇಲ್ಲಿ ನೋಡಿಲ್ಲೇ, ನಾಳೆ ಬೆಳಗ್ಗೆ ಅಯ್ಯ ನೀನು ನಮ್ಮ ಮನೆಗೆ ಬಾನಿ.
ಯಾಕ?
ಅಮೃತನ ಜೊತೆಗೆ ನಿಂದು ನಿಶ್ಚಿತಾರ್ಥ ಇಟ್ಕೊಂಡೇನಿ,
ಆಹಾ, ನಾ ಮನಿಗೆ ಬರೋದಿಲ್ಲ, ಆಕಿನ ಮದುವೆ ಮಾಡ್ಕೊಳಂಗಿಲ್ಲ ಅಂದ್ರ
ವಿಡಿಯೋ ಮಾಡ್ಕೊಂಡೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ವಿಡಿಯೋ ಪೊಲೀಸ್ ಸರ ಬರ್ರಿ, ಯಾವ ಬಂದ್ರಿ? ಡಿಲೀಟ್ ಮಾಡೀನಿ. ಈಗ ಎಲ್ಲಿಂದ ಕೊಡ್ತೀಯಪ್ಪ ಕಂಪ್ಲೇಂಟ್?
ನೀ ಹಿಂಗ ಮಾಡ್ತಿ ಅಂತ ಗೊತ್ತಾಗಿ ವಿಡಿಯೋ ಮಾಡ್ಕೊಂಡಿಂದ ನನ್ನ ಗೆಳೆಯರಿಗೆಲ್ಲ ಫಾರ್ವರ್ಡ್ ಮಾಡೇನಿ. ನಿನ್ನ ತಲೆಯಾಗ ಅಷ್ಟ ಬುದ್ಧಿ ಐತಿ, ನಮ್ಮ ತಲೆಯಾಗ ಏನೋ ಲದ್ದಿ ತುಂಬ್ಕೊಂಡೈತೆ ಅಂತ ತಿಳ್ಕೊಂಡೇನು? ಕಿಸೆದಾಗ ಇಡು, ಇಲ್ಲಿ
ಆ
ಮೊಬೈಲು ಕಿಸೆದಾಗ ಇಡಪ್ಪ ಅಂದೆ.
ನಾನೇ ಇಡ್ಬೇಕ್ರೆ?
ಇಡು ಕಂದ.
ಎಲ್ಲರ ತಿಂಡಿ ಬಿಟ್ರೆ ಹೇಳ್ರಿ, ತುರಿಸಿ ಹೋಗ್ತೀನಿ.
ಬಿಟ್ಟಾಗ ಹೇಳ್ತೇನೆ ತಗೋ.
ಅಯ್ಯೋ ಅಯ್ಯೋ, ಅದನ್ನು ಹೇಳವ.
ಇಲ್ಲಿ ನೋಡಿಲ್ಲೇ, ಬೆಳಗ್ಗೆ 10 ಗಂಟೆಗೆ ನನ್ನ ಮನ್ಯಾಗ ಇರ್ಬೇಕು, ಮುಚ್ಕೊಂಡು ಬರ್ಬೇಕು.
ಏನ್ರಿ ಅವನು ಏನು ಡೇಂಜರ್ ಮುದುಕ್ ಗಂಟು ಬಿದ್ನೋ ಮರೆ. ಇಬ್ರ ಜೊತೆ ಕುಣದಿದ್ದು ನೋಡಿ ವಿಡಿಯೋ ಮಾಡ್ಕೊಂಡು ನನ್ನ ಬ್ಲ್ಯಾಕ್ ಮೇಲ್ ಮಾಡಕತ್ತಾನ. ಒಬ್ರಿಗೆ ಯಾರಿಗ್ಯಾರು ತೋರಿಸಿದ್ರೆ ಏನಿಲ್ಲ ರೀ, ಅದು ನಾಳೆಗೆ ಅಟ್ಟೊತ್ತಿ ಬರ್ಬೇಕಂತಂದು ವಿಚಾರ ಮಾಡಕತ್ತಿದ್ರ.
ಏನದ ಗೊಸು ಗೊಸು? ಹಾಂ, 10 ಗಂಟೆಗೆ ಬಾ.
ಅದಿರ್ಲಿ ಮಾಮ, ನನ್ನ ಕಣ್ಣಿಗೆ ಏನು ಚಂದ ಕಾಣಕತ್ತೀರಿ ನೀವು.
ನಾನು 5,000 ರೂಪಾಯಿ ಕೊಟ್ಟು ಕುಣಿಬೇಕನ್ನ.
ಏ ನಾ ಅಂದ್ರೆ ನಾನು 5,000 ಕೊಟ್ಟು ನೀವು ಕುಣಿರಿ, ಅವರೆಲ್ಲ 5,000 ಕೊಟ್ಟು ಕುಣಿಯಾಕ ಬಂದಾರ ಅಂದೆ.
ನಿಂದು ನಸೀಬ್ ಬಿಡು.
ಹೆಂಗ್ರಿ?
ಒಬ್ಬೊಬ್ಬಕ್ಕೆ ಬರ್ತಾಳ, 5,000 ರೂಪಾಯಿ ಕೊಡ್ತಾಳ, ಕುಣಿತಾಳ, ಒಕ್ಕಾಳ.
ಹಾಂ ಬಿಡ್ರಿ, ಮುಗಿಸ್ರಿ ಮುಗಿಸ್ರಿ, ಹೋಗ್ಯಾರ ಮುಗಿಸ್ರಿ.
ನೀ ಬರೀ ಹಿಂಗೆ ತಿರುಗಾಡ್ಸವ ಕೈ.
ಅವರ ತಿರ್ಗಿ ಹಂಗಲ್ರಿ, ನೀವು ಚಂದ ಕಾಣಕತ್ತೀರಿ ಅಂದ್ರ ಈ ನಿಮ್ಮ ಮೀಸಿ ಕಟ್ ನನ್ನ ಭಾರಿ ಹಿಡಿಸ್ಬಿಡ್ತು.
ಹಾಂ,
ಎಲ್ಲಿ ಹೊಡ್ಸಿರಿ ಮೀಸಿ ಕಟ್ಟದನ? ಏ ಎಲ್ಲಿ ಹೊಡ್ಸಿರಿ ಹೇಳ್ರಿ?
ಹೋಗ್ಲಿಪ್ಪ, ಯಾವಾಗಲೇಪ್ಪ.
ಏ ಎಲ್ಲಿ ಹೊಡ್ಸಿರಿ ಹೇಳ್ರಿ?
ಏ ಮೀಸಲ್ಲದ ಮೂಗ್ನ ಕೂದ್ಲವು.
ಮತ್ತೆ ಅಟ್ಟು ಉದ್ದ ಯಾಕೆ ಬಿಟ್ರಿ ಅವನ್ನ?
ಮೀಸಿ ಬರ್ಲಾರ್ದಕ್ಕೆ ಅವನ ಉದ್ದು ಬಿಟ್ಕೊಂಡು ತಿರ್ಕೊಂಡು ಹೊಂಟೇನಿ.
ಪುಣ್ಯ ಮೂಗನೆಂದ ತಿರ್ಕೊಂಡ್ರಿ.
ಹೆಂಗದ ನೋಡ್ರಿ ದುಮ್ಮ. ಆಕೆ ಒಬ್ಬಾಕಿ ಜೊತೆ ಕುಣಿತಾನಂತ ನಾ ತಿಳ್ಕೊಂಡೇನಿ. ಆಮೇಲೆ ಬಂದ್ಲಲ್ಲ, ಆಕಿನೂ ನನ್ನ ಮಗಳ, ಈಕಿನೂ ನನ್ನ ಮಗಳ, ಆಕಿನೂ ನನ್ನ ಮಗಳ, ಇಬ್ರು ಸೇರಿ ಒಬ್ಬೊಬ್ಬ ಗಂಟು ಬಿದ್ದಾವು. ನಾವು ಮನೆಗೆ ಹೋಗಿಂದ ಮಾಡ್ತೇನೆ ತಡಿ ಅವರು.